ಓರ್ವ ಅಭ್ಯರ್ಥಿ ಇದ್ದರೂ ಅಧಿಕಾರದ ಚುಕ್ಕಾಣಿ ಹಿಡಿದ Congress ಮೈತ್ರಿ ಪಕ್ಷಕ್ಕೆ ಮರ್ಮಾಘಾತ. ಅರಸೀಕೆರೆ ನಗರಸಭೆಯಲ್ಲಿ ಕೇವಲ ಒಂದು ಸ್ಥಾನ ಹೊಂದಿದ್ದ Congress ಆ ಸದಸ್ಯನಿಂದಲೂ ಮತ ಹಾಕಿಸದೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಎರಡೂ ಸ್ಥಾನಗಳನ್ನ ತಮ್ಮ ಬೆಂಬಲಿಗರೇ ಗೆಲ್ಲುವಂತೆ ಹೆಣೆದ ಶಿವಲಿಂಗೇಗೌಡರ ಪ್ಲಾನ್ ಸಕ್ಸಸ್ ಆಗಿದೆ. ಹೌದು, ಹಾಸನ ಬಳಿಕ ಅರಸೀಕೆರೆ ನಗರಸಭೆಯಲ್ಲಿಯೂ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ರಾಜಕೀಯ ದೊಂಬರಾಟ ನಡೆದಿತ್ತು. ಮೈತ್ರಿ ಹೋರಾಟದ ಮಧ್ಯ Congress ಶಾಸಕ ಶಿವಲಿಂಗೇಗೌಡ ತನ್ನ ಪರಮಾಪ್ತರನ್ನ ಗೆಲ್ಲಿಸಿಕೊಂಡು ಮೈತ್ರಿಗೆ ತೊಡೆತಟ್ಟಿದ್ದಾರೆ. ಮೈತ್ರಿಗೆ ಬಹುಮತ ಇದ್ದು ವಿಪ್ ಜಾರಿ ಮಾಡಿದ್ರೂ ಸಹ ದೋಸ್ತಿಗಳಿಗೆ ಶಾಸಕ ಮಣ್ಣು ಮುಕ್ಕಿಸಿದ್ದಾರೆ. ಮತ್ತೊಂದು ಅಚ್ಚರಿ ಅಂದ್ರೆ Congress ಒಂದೇ ಒಂದು ಸ್ಥಾನ ಇಟ್ಟುಕೊಂಡಿರುವ ಶಿವಲಿಂಗೇಗೌಡ ತಮ್ಮ ಬೆಂಬಲಿಗರನ್ನ ಅರಸೀಕೆರೆ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಮೂಲಕ ಬಹುಮತ ಇದ್ದರೂ ಸಹ ಮೈತ್ರಿಗೆ ನುಂಗಲಾರದ ತುಪ್ಪವಾಗಿ ಪರಿಣಮಿಸಿದೆ. ಶಿವಲಿಂಗೇಗೌಡ ಜಾದು. ನಿನ್ನೆ ಹಾಸನ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ದೋಸ್ತಿ ಪಕ್ಷ BJP ಗೆ JDS ನಾಯಕರೇ ಟಕ್ಕರ್ ಕೊಟ್ಟು ಎರಡೂ ಸ್ಥಾನವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡಿದ್ದಾರೆ. ಇಂದು ದೋಸ್ತಿ ಪಕ್ಷಗಳು ಒಂದಾಗಿದ್ರೂ ಸಹ Congress ಶಾಸಕ ಶಿವಲಿಂಗೇಗೌಡ ಉರುಳಿಸಿದ ದಾಳಕ್ಕೆ ಮೈತ್ರಿ ಪಕ್ಷಗಳು ಮಕಾಡೆ ಮಲಗಿವೆ. ನಿನ್ನೆ ಹಾಸನದ ಶಾಸಕ ಸ್ವರೂಪ ಪ್ರಕಾಶ್ JDS ನ ರೇವಣ್ಣಗೆ ಮತ್ತು ಪ್ರೀತಂ ಗೌಡಗೆ ಟಾಂಗ್ ಕೊಟ್ಟಿದ್ರು. ಇದ್ರ ಬೆನ್ನಲ್ಲಿಯೇ ಮತ್ತೆ ಅರಸೀಕೆರೆಯಲ್ಲಿ ಮೈತ್ರಿಗಳಿಗೆ ಶಿವಲಿಂಗೇಗೌಡ ಟಾಂಗ್ ಕೊಟ್ಟಿದ್ದು, ಅರಸೀಕೆರೆ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ JDS BJP ಒಂದಾಗಿದ್ದರೂ Congress ಶಾಸಕ ಶಿವಲಿಂಗೇಗೌಡ ಮುಂದೆ ಇವರುಗಳ ಆಟ ನಡೆಯಲಿಲ್ಲ. ಒಬ್ಬೇ ಒಬ್ಬ ಸದಸ್ಯನನ್ನು ಇಟ್ಟುಕೊಂಡು ಅದು ಅವರನ್ನ ಚುನಾವಣೆಯಿಂದ ದೂರ ಇಟ್ಟು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ JDS ನ ತಮ್ಮ ಬೆಂಬಲಿಗರನ್ನ ಗೆಲ್ಲಿಸಿಕೊಂಡಿದ್ದಾರೆ. ಈ ಮೂಲಕ ತಮ್ಮ ಕ್ಷೇತ್ರದಲ್ಲಿ ವರ್ಚಸ್ಸನ್ನ ತೋರಿಸಿದ್ದಾರೆ. ವಿಪ್ ಜಾರಿಯಾಗಿದ್ದರೂ ಉಲ್ಲಂಘನೆ ಮಾಡಿದ ಸದಸ್ಯರು. ಅರಸೀಕೆರೆ ತಾಲೂಕಿನ JDS BJP ನಾಯಕರು ನಿನ್ನೆಯೇ ಜಂಟಿ ಸುದ್ದಿಗೋಷ್ಠಿ ನಡೆಸಿ ತಮ್ಮ ಪಕ್ಷದ ಅಧ್ಯಕ್ಷ ಅಭ್ಯರ್ಥಿ ಸುಜಾತ ರಮೇಶ್ ಉಪಾಧ್ಯಕ್ಷ ಅಭ್ಯರ್ಥಿ ಎಂದು ಘೋಷಣೆ ಮಾಡಿದ್ರು. JDS ನ ಹದಿನೈದು ಹಾಗೂ BJP ಯ ಆರು ಸದಸ್ಯರು ಮತ ನೀಡಿದ್ರೆ ಗೆಲುವು ನಮ್ಮದೇ ಅನ್ನೋ ಲೆಕ್ಕಾಚಾರದಲ್ಲಿ ವಿಪ್ ಕೂಡ ಜಾರಿ ಮಾಡಿದ್ರು. ಆದ್ರೆ ಚುನಾವಣೆ ವೇಳೆಯಲ್ಲಿ ನಡೆದಿರೋದೇ ಬೇರೆ. ಶಿವಲಿಂಗೇಗೌಡ JDS ತೊರೆದು Congress ಸೇರಿದ ಬಳಿಕ ಶಿವಲಿಂಗೇಗೌಡ ಜೊತೆ ಗುರುತಿಸಿಕೊಂಡಿದ್ದ JDS ನ ಹದಿಮೂರು ಸದಸ್ಯರು JDS ನ ವಿಪ್ ಉಲ್ಲಂಘನೆ ಮಾಡಿ ನಮ್ಮದೇ ಮೂಲ JDS ಎಂದು ತಮ್ಮದೇ ಅಭ್ಯರ್ಥಿಯಾಗಿ ಅಧ್ಯಕ್ಷ ಸ್ಥಾನಕ್ಕೆ ಸಮೀವುಲ್ಲಾ, ಉಪಾಧ್ಯಕ್ಷ ಸ್ಥಾನಕ್ಕೆ ಮನೋಹರ್ ಮೇಸ್ತ್ರಿಯನ್ನ ಕಣಕ್ಕಿಳಿಸಿದ್ರು. ಚುನಾವಣೆ ವೇಳೆ ಒಗ್ಗಟ್ಟಿನಿಂದ ಇದ್ದ ಶಿವಲಿಂಗೇಗೌಡ ಬೆಂಬಲಿತ JDS ಸದಸ್ಯರು ಹದಿಮೂರು ಮತ ಹಾಗೂ ಓರ್ವ ಪಕ್ಷೇತರ ಅಭ್ಯರ್ಥಿ ಮತ ಸೇರಿ ಹದಿನಾಲ್ಕು ಮತ ಪಡೆದು ಅಧ್ಯಕ್ಷ ಉಪಾಧ್ಯಕ್ಷ ಎರಡೂ ಸ್ಥಾನವನ್ನ ಗೆದ್ದು ಬೀಗಿದ್ದಾರೆ. ಆದರೆ ಕಾನೂನಾತ್ಮಕವಾಗಿ ತಾವು ಎಲ್ಲಿಯೂ ಕಾಣಿಸಿಕೊಳ್ಳದ ಶಾಸಕ ಶಿವಲಿಂಗೇಗೌಡ ನಗರಸಭೆ ಬಳಿ ಬಂದರೂ ಸಹ Congress ಪಕ್ಷ ಅಭ್ಯರ್ಥಿ ಇಲ್ಲ ಎಂದು ವಾಪಸ್ಸಾಗಿ ತೆರೆಮರೆಯಲ್ಲಿಯೇ ತಮ್ಮ ಬೆಂಬಲಿಗರನ್ನ ಗೆಲ್ಲಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. JDS ಪಕ್ಷ ನೀಡಿರುವ ವಿಪ್ ಸರಿ ಇಲ್ಲ, ಅವರು ನಮಗೆ ವಿಪ್ ನೀಡೋ ಅಧಿಕಾರವೇ ಇಲ್ಲ, ನಮ್ಮದು ತಟಸ್ಥ JDS, ನಮಗೆ ಸಿಎಂ ಇಬ್ರಾಹಿಂ ರಾಜ್ಯ ಅಧ್ಯಕ್ಷರಾಗಿದ್ದಾಗಲೇ ಈ ಬಗ್ಗೆ ಪತ್ರ ಕೊಟ್ಟಿದ್ದಾರೆ ಎನ್ನುವ ಮೂಲಕ JDS ನಾಯಕರಿಗೆ ಸೆಡ್ಡು ಹೊಡೆದಿದ್ದಾರೆ ಸದಸ್ಯರುಗಳು. ಅರಸೀಕೆರೆ ನಗರಸಭೆಯಲ್ಲಿ ಒಟ್ಟು ಮೂವತ್ತೊಂದು ಸ್ಥಾನಗಳಿದ್ದು, ನಗರಸಭೆಯ ಮೊದಲ ಅವಧಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯುವ ವೇಳೆ ಪಕ್ಷದ ವಿಪ್ ಉಲ್ಲಂಘನೆ ಮಾಡಿದ ಕಾರಣಕ್ಕೆ JDS ನ ಏಳು ಜನರ ಸದಸ್ಯತ್ವ ಅನರ್ಹವಾಗಿತ್ತು. ಇಂದು ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲೂ ಕೂಡ ಈ ಸದಸ್ಯರ ಸದಸ್ಯತ್ವ ಅನರ್ಹತೆಯನ್ನ ಎತ್ತಿ ಹಿಡಿಯಲಾಗಿದೆ. ಹಾಗಾಗಿ ನಗರಸಭೆಯಲ್ಲಿ ಉಳಿದ ಇಪ್ಪತ್ನಾಲ್ಕು ಸದಸ್ಯರ ಪೈಕಿ JDS ನ ಹದಿನೈದು ಹಾಗೂ BJP ಯ ಆರು ಹಾಗೂ Congress ನ ಒಂದು ಮತ್ತು ಎರಡು ಪಕ್ಷೇತರ ಸದಸ್ಯರು ಉಳಿದುಕೊಂಡಿದ್ರು. ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಶಿವಲಿಂಗೇಗೌಡ JDS ತೊರೆದು Congress ಸೇರಿ ಶಾಸಕರಾದ ಬಳಿಕ JDS ನ ಹದಿಮೂರು ಸದಸ್ಯರು ಶಿವಲಿಂಗೇಗೌಡ ಬೆನ್ನಿಗೆ ನಿಂತಿದ್ರು. ಹಾಗಾಗಿ ಇಂದು ನಡೆದ ಚುನಾವಣೆಯಲ್ಲೂ ಕೂಡ ಅವರು JDS ನ ಅಧಿಕೃತ ವಿಪ್ ವ್ಯಕ್ತಿಗೆ ಮತ ಚಲಾಯಿಸಲಿಲ್ಲ. ಇನ್ನುಳಿದ ಇಬ್ಬರು ಸದಸ್ಯರ ಪೈಕಿ ಅಚ್ಚರಿಯ ರೀತಿಯಲ್ಲಿ ಅರಸೀಕೆರೆ ನಗರಸಭೆಯ ಹತ್ತನೇ ವಾರ್ಡ್ JDS ಸದಸ್ಯ ಈಶ್ವರಪ್ಪ ಹಾಸನದ ಡಿಸಿ ಕಚೇರಿಗೆ ಬಂದು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಅಲ್ಲಿಗೆ ಮೈತ್ರಿ ಪಕ್ಷಗಳು ನಂಬಿಕೊಂಡಿದ್ದ ಮತಗಳ ಪೈಕಿ ಒಂದು ತೆರೆಮರೆಗೆ ಸರಿದಿದ್ದರಿಂದ ಇನ್ನು BJP ಯ ಓರ್ವ ಸದಸ್ಯರು ಚುನಾವಣೆ ಪ್ರತಿಕ್ರಿಯೆಯಿಂದಲೇ ದೂರ ಉಳಿದಿದ್ರು. ಅಲ್ಲಿಗೆ BJP ಯ ಐದು ಹಾಗೂ JDS ನ ಒಂದು ಮತ್ತು ಓರ್ವ ಪಕ್ಷೇತರ ಸೇರಿ ಕೇವಲ ಏಳು ಮತಗಳು ಮಾತ್ರ ಮೈತ್ರಿ ಪಕ್ಷದ ಅಧಿಕೃತ ಅಧ್ಯಕ್ಷ ಅಭ್ಯರ್ಥಿ ಸುಜಾತ ರಮೇಶ್ ಹಾಗೂ ಉಪಾಧ್ಯಕ್ಷ ಅಭ್ಯರ್ಥಿಗೆ ಬಂದವು. ಹೀಗಾಗಿ ಅರಸೀಕೆರೆಯಲ್ಲಿ BJP JDS ಪಕ್ಷಗಳಿಗೆ ಇದರಿಂದ ಮುಖಭಂಗವಾಗಿದೆ ಎನ್ನಬಹುದು. ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣಾ ಬಳಿಕ ಮಾತನಾಡಿದ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದ ಸುಜಾತ, ನಮ್ಮ ಪಕ್ಷದ ಚಿಹ್ನೆಯಿಂದ ಗೆದ್ದು ಪಕ್ಷದ ವಿಪ್ ಉಲ್ಲಂಘನೆ ಮಾಡಲಾಗಿದೆ. ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ನಾನು, ಆದರೆ ಹದಿನಾಲ್ಕು ಜನರು ನನಗೆ ಮತ ನೀಡಿಲ್ಲ. ಇದು ಕಾನೂನು ಉಲ್ಲಂಘನೆಯಾಗಿದ್ದು, ಪಕ್ಷದ ವಿಪ್ ಉಲ್ಲಂಘನೆ ಮಾಡಿದ JDS ಸದಸ್ಯರ ವಿರುದ್ಧ ಕಾನೂನು ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.